ಓಂ ತತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಅಗಮ್ಯ ಗೋಚರಂ ಅಪ್ರತಿಮ ಸ್ವರೂಪಳೇ ನಮೋ ನಮಃ. ಅಗಜಾನನಂ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ವಕ್ರತುಂಡ ಮಹಾಕಾಯಂ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣೀಭೂತನಾಗಿರ್ತಕ್ಕಂಥ ಪರಶಿವ ಪರಮಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ಸುಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಮಮ ಮಾತೆ ಜಗನ್ಮಾತೆ ಜಗನ್ಮಂಗಲ ಕಾಂಕ್ಷಿ ಆದಿಶಕ್ತಿ ಬಗಳಾಂಬಾ ತಾಯಿಯ ಶ್ರೀಚರಣಕ್ಕೆ ಅಣಿಮಣಿದು, ಅದೇ ರೀತಿ ಈ ಯಾವ ಶಂಕರರ ಬಸವಾದಿ ಶಿವಶರಣರನ್ನು ಸ್ಮರಣ ಮಾಡಿಕೊಳ್ಳುತ್ತಾ, ಬೈಲಹೊಂಗಲ ನಗರದ ಹೊಸೂರು ರೋಡ್ ರಸ್ತೆಯಲ್ಲಿರತಕ್ಕಂಥ ಬಗಳಾಂಬಾದೇವಿ ಯಾತ್ರಾ ಮಹೋತ್ಸವವು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹಿತ 13/4/2022ರಿಂದ 14/4/2024ರವರೆಗೆ 2 ದಿನಗಳ ಮಾತ್ರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಭಕ್ತಾದಿಗಳ ಆಗ್ರಹದ ಮೇರೆಗೆ. ಅದೇ ರೀತಿ ಅಮ್ಮನನ್ನು ಪ್ರತಿ ವರ್ಷ ಏನಪ್ಪ ಸಹಸ್ರಾರು ಸಂಖ್ಯೆಯಲ್ಲಿ ಜನತೆ ಆಗಮಿಸಿ ತಮ್ಮ ಇಚ್ಛೆಯನ್ನು ಪೂರ್ಣ ಮಾಡತಕ್ಕಂಥ ಶಕ್ತಿ ಅಮ್ಮನಲ್ಲಿ ಐತಿ. ಅದಕ್ಕಾಗಿ ಏನಪ್ಪ ಅಂದ್ರೆ ಅಮ್ಮನಿಗಾಗಿ ಅನೇಕರು ಅನೇಕ ರೀತಿಯಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇದು ಕುಂಕುಮಾರ್ಚನೆ, ರುದ್ರಾಭಿಷೇಕ, ಹೋಮ, ಹವನ ಆಗುತ್ತಿದೆ. ಅದೇ ರೀತಿ ಏನಪ್ಪ ಅಂದ್ರೆ ಆ ಕುಂಭಮೇಳದೊಂದಿಗೆ ಅಮ್ಮನನ್ನು ಸ್ವಾಗತಿಸಿ ಪಲ್ಲಕ್ಕಿ ಉತ್ಸವದ ಮೇರೆಗೆ ಅಮ್ಮ ಆಹ್ವಾನಿಸಿ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಅಮ್ಮನ ಸೇವೆಯನ್ನು ಮಾಡಿ ಪುನೀತರಾಗ್ತಾರ, ಪಾವನರಾಗ್ತಾರ, ತಮ್ಮ ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ತಾರ. ಅಂಥ ಶಕ್ತಿಯನ್ನು ಆ ಅಮ್ಮ ಬೈಲಹೊಂಗಲ್ನಲ್ಲಿರ್ತಕ್ಕಂಥ ಬಗಳಾಂಬ ದೇವಿ ಕರುಣಿಸಲಿ. ಅದೇ ರೀತಿ ಏನಪ್ಪ ಅಂದ್ರೆ ನಾವು ಏನಪ್ಪ ಅಂದ್ರೆ ಈ ಮಠಕ್ಕೆ ಧರ್ಮದರ್ಶಿಗಳಾಗಿದ್ದರೂ ನಾವು ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಆ ಅಮ್ಮನ ದಾಸರು, ಅಮ್ಮನ ಸೇವಕರು. ಆ ಅಮ್ಮ ನಮ್ಮ ನಿಮ್ಮೆಲ್ಲರಿಗೂ ಏನಪ್ಪ ಅಂದ್ರೆ ಹೃದಯಾಂತಃಕರಣದಿಂದ ಆಶೀರ್ವದಿಸಿ ಪ್ರತಿ ವರ್ಷದ ಪದ್ಧತಿಯಂತೆ ಜಾತ್ರೆಯು ಒಳ್ಳೆಯ ರೀತಿಯ ವಿಜೃಂಭಣೆಯಿಂದ ಆಗಿ ಆ ಕಾರ್ಯವನ್ನು ಮಾಡಲಿ. ಅದಕ್ಕಾಗಿ ಅಮ್ಮನಿಗೆ ಯಾರ್ಯಾರು ನೋಡ್ಕೋತಾರೋ ಅವರವರ ಭಾವಕ್ಕೆ ಅವರವರ ತೆರನಾಗಿ ಇರುತಿಯನು ಶಿವಯೋಗಿ. ಹರಿಯ ಭಕ್ತರಿಗೆ ಹರಿಯು, ಹರನ ಭಕ್ತನಿಗೆ ಹರನು, ನರರೇನು ಭಾವಿಸುವರದರಂತೆ ತೋರ್ವನು. ಅಮ್ಮ ಪ್ರತಿಯೊಂದರಲ್ಲೂ ಏನಪ್ಪಾ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಕ್ರಿಯಾತ್ಮಕ ಜ್ಞಾನವನ್ನು ನಮ್ಮ ನಿಮ್ಮೆಲ್ಲರಿಗೆ ದಯಪಾಲಿಸಿ ಜಾತ್ರೆಯಿಂದ ಅತಿ ವಿಜೃಂಭಣೆಯಿಂದ ಮಾಡುವಂಥ ಶಕ್ತಿಯನ್ನು ದಯಾಮಯಿಯಾಗಿರ್ತಕ್ಕಂಥ ಆ ಬಗಳಾಂಬ ತಾಯಿ ನಮಗೆ ನಿಮ್ಮೆಲ್ಲರಿಗೆ ಕರುಣಿಸಿ ಕೊಟ್ಟು ಕಾಪಾಡಲಿ. ಆ ಆಶೀರ್ವಾದವನ್ನು ಸದಾ ಜನತೆಯ ಮೇಲೆ ಇರಲಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯ ಆಚಾರ ವಿಚಾರ ಜ್ಞಾನ ಕ್ರಿಯಾತ್ಮಕ ಜ್ಞಾನಗಳನ್ನು ಆ ಅಮ್ಮ ನಮ್ಮ ನಿಮ್ಮೆಲ್ಲರಿಗೆ ಕರುಣಿಸಿ ಆಶೀರ್ವದಿಸಲಿ ಎಂದು ಕೇಳಿಕೊಳ್ಳುತ್ತಾ ಈ ಯಾವ ಅಲ್ಪ ಸೇವೆಯನ್ನು ಅಮ್ಮನ ಅಡಿದ ಅವರಿಗೆ ಅರ್ಪಿಸಿ ಸಮರ್ಪಿಸುತ್ತೇವೆ.